Zombie Apocalypse.
ತುಂಬ ತುಂಬ ಪ್ರೀತಿ ನಿನ್ನ ಮನಸ್ಸು ಲಗ್ನ ಆಗುವಂತು ಬಾಳಬೇಕು ನಿನ್ನ ತೋಳಲಿ.
ಹಲೋ ಫ್ರೆಂಡ್ಸ್, ನೋಡ್ಕೋಬೋದು ಒಬ್ಬರು ಸಬ್ಸ್ಕ್ರೈಬರು ಈ ರೀತಿ ನನ್ನ ಸಬ್ಸ್ಕ್ರೈಬರು ಈ ರೀತಿ ವಿಡಿಯೋ ಮಾಡಬೇಕಂತ ಹೇಳಿದ್ದಾರೆ. ಬನ್ನಿ ಮಾಡೋಣ. ಮೊದಲಿಗೆ Alight Motion open ಮಾಡಿ. ಎಲ್ಲ ಲಿಂಕನ್ನು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ನೋಡಿ, ಅಲ್ಲಿ ಕೊಟ್ಟಿರ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ. ನೋಡ್ಕೋಬೋದು. ಈಗ Alight Motion open ಮಾಡಿದ ತಕ್ಷಣ ಫುಲ್ ಪ್ರಾಜೆಕ್ಟು ಅಂತ ಕೊಟ್ಟಿರ್ತೇನೆ. ಡಿಸ್ಕ್ರಿಪ್ಷನ್ ಕೆಳಗೆ ಲಿಂಕ್ ಇರುತ್ತೆ, ಇಂಪೋರ್ಟ್ ಮಾಡ್ಕೊಳ್ಳಿ. ಆನಂತರ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ನೀವು ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ. ಮೀಡಿಯಾ ಕ್ಲಿಕ್ ಮಾಡಿದ ತಕ್ಷಣ ಎಫೆಕ್ಟ್ ಅಂತ ಕೊಟ್ಟಿರ್ತೇನೆ, ನೋಡ್ಕೋಬೋದು. ಇಲ್ಲಿ ಎಫೆಕ್ಟ್ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇದನ್ನು ಸ್ವಲ್ಪ ಮೇಲ್ಗಡೆ ಬೇರೆ. ನಂತರ ಇಲ್ಲಿ ಎಫೆಕ್ಟ್ ಕ್ಲಿಕ್ ಮಾಡಿ, ಆ್ಯಡ್ ಎಫೆಕ್ಟು, ನಂತರ ಕ್ರೋಮಾ ಕ್ರೀ, ನಂತರ ಸ್ಟ್ಯಾಂಡರ್ಡು, ನಂತರ ಗ್ರೀನ್ ಇದ್ದಲ್ಲಿ ಬ್ಲ್ಯಾಕು, ನಂತರ ಹೊಳ್ಳಿ ಬ್ಲೆಂಡಿಂಗ್ ಬರ್ರಿ. ಇಲ್ಲಿ ಮಾಸ್ಕ್ ಇದೆಯಲ್ಲ, ಇಲ್ಲಿ ಮಾಸ್ಕ್ ಅಂತ ಕ್ಲಿಕ್, ಇಲ್ಲಿ ಎರಡನೇ ಮಾಸ್ಕ್ ಕ್ಲಿಕ್ ಮಾಡಿ, ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೋಡ್ಕೋಬೋದು, ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಪ್ಲಸ್ ಕ್ಲಿಕ್ ಮಾಡಿ, ನಂತರ ಫೋಟೋವನ್ನು ಕೆಳಗಡೆ ತೊಗೊಂಬನ್ನಿ. ಈ ರೀತಿ ಇಲ್ಲಿ ಫೋಟೋ ಇದೆಯಲ್ಲ, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ನಂತರ ಫೋಟೋವನ್ನು ಲಾಸ್ಟಿಗೆ ತೊಗೊಂಬನ್ನಿ, ಈ ರೆಕ್ಟ್ಯಾಂಗಲ್ ಇದೆಯಲ್ಲ ಅದರ ಕೆಳಗಡೆ. ನಂತರ ನೀವು ಇಲ್ಲಿದೆಯಲ್ಲ ಫೋಟೋ ಕ್ಲಿಕ್ ಮಾಡಿ, ನಂತರ ಎಫೆಕ್ಟ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡ್ಕೋಬೋದು, ಕ್ರೋಮಾ ಇದ್ದಲ್ಲಿ ವೈಟ್ ಇದ್ದಲ್ಲಿ ಬ್ಲ್ಯಾಕ್, ಇನ್ನೊಂದು ಎಫೆಕ್ಟು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಇಲ್ಲಕಂದರೆ ನೀವು ಬ್ಯಾಕ್ಗ್ರೌಂಡ್ ಇದೆಯಲ್ಲ ಇಂಕ್ ಪ್ಲಾಸು, ನಂತರ ಫೋಟೋವನ್ನು ಸೆಲೆಕ್ಟ್ ಮಾಡಿ ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಆಯಿತು. ಇಲ್ಲಿ ಗ್ರೂಪ್ ಮಾಸ್ಕ್ ಓಪನ್ ಮಾಡಿ, ನಂತರ ಇಲ್ಲಿ ಎಷ್ಟು ಸೆಕೆಂಡು, 5 ಸೆಕೆಂಡು, 5 ಸೆಕೆಂಡ್ವರೆಗೂ ಬೀಟ್ ಮಾರ್ಕು ಕಟ್ ಮಾಡ್ಕೊಳ್ಳಿ.
ನಾನು 5 ಸೆಕೆಂಡ್ವರೆಗೆ ಬಿಟ್ ಮಾರ್ಕ್ ಕಟ್ ಮಾಡ್ಕೊಂಡಿದ್ದೇನೆ. ಫೋಟೋ ಕೂಡ 5 ಸೆಕೆಂಡ್ ಇಟ್ಕೊಂಡಿದ್ದೇನೆ. ನಂತರ ನೀವು ನೋಡ್ಕೋಬೋದು ಈ ರೀತಿ ಆಯಿತು. ಇದು ಗ್ರೂಪನ್ನು ಇದೆಯಲ್ಲ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಎಷ್ಟು ಸೈಜ್ ನೋಡ್ಕೋಬೋದು, ಈ ರೀತಿ ನೋಡ್ಕೋಬೋದು. ಈ ರೀತಿ ಕರೆಕ್ಟ್ ಆಯಿತು. ನಂತರ ಇದೇ ಒಂದು ಗ್ರೂಪನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿದ ತಕ್ಷಣ ಹೊಳ್ಳಿ ಇಲ್ಲಿ ಪೇಸ್ಟ್ ಮಾಡಿ, ಇದ್ರ ಮುಂದೆ ಪೇಸ್ಟ್ ಮಾಡೋಕು. ಇದೇ ಹೊಳ್ಳಿ ಗ್ರೂಪ್ ಮಾಸ್ಕ್ ಓಪನ್ ಮಾಡಿ ಫೋಟೋವನ್ನು ಮತ್ತೆ ಚೇಂಜ್ ಮಾಡ್ಕೊಳ್ಳಿ. ಬೇರೆ ಫೋಟೋ ಇದ್ದರೆ ಬೇರೆ ಫೋಟೋ ಹಾಕ್ಕೊಳ್ಳಿ. ನೋಡ್ಕೋಬೋದು, ನಾನು ಬೇರೆ ಫೋಟೋ ಹಾಕಿಕೊಳ್ತೇನೆ. ಕ್ಲಿಕ್ ಮಾಡ್ತೇನೆ, ಫೋಟೋ ಆಟೋಮೆಟಿಕ್ಕು ಆ್ಯಡ್ ಆಗುತ್ತೆ. ಇಲ್ಲಿ ನೀವು ಫೋಟೋವನ್ನು ಸ್ವಲ್ಪ ಮೇಲ್ಗಡೆ ಒಯ್ಯಬೇಕು, ಅಂದರೆ ಕರೆಕ್ಟಾಗಿ ಅದಕ್ಕೆ ಸೆಟ್ ಆಗುತ್ತೆ. ಇಲ್ಲಿ ನೇಕಾರ ಇದಕ್ಕೆ ಟೆಕ್ಸ್ಟ್ ಬರೀಬೇಕು. ಇಲ್ಲಿ ನೇಕಾರ ಬಂಧುಗಳು ಇದೆಯಲ್ಲ, ಇಲ್ಲಿ ನಿಮ್ಮ ಅಡ್ರೆಸ್ ಬರೆಯಿರಿ. ನಂತರ ಟೆಕ್ಸ್ಟನ್ನು ಕೂಡ ಬರೆಯಿರಿ. ಇಲ್ಲಿ ಇದೇ ರೀತಿ ಪ್ಲಸ್ ಕ್ಲಿಕ್ ಮಾಡಿ, ಟೆಕ್ಸ್ಟ್ ಕ್ಲಿಕ್ ಮಾಡಿ, ಇಲ್ಲಿ ವಿವಾಹ ಸ್ಥಳವನ್ನು ಬರ್ಕೊಳ್ಳಿ. ಈ ಒಂದು ನೋಡ್ಕೋಬೋದು, ಟೆಕ್ಸ್ಟನ್ನು ಬರ್ಕೊಳ್ತೇನೆ. ಎಕ್ಸಾಂಪಲ್ ಆಗಿ ನೇಕಾರ ಬಂಧುಗಳು ಇದೆಲ್ಲ ಕಾಪಿ ಮಾಡ್ತೇನೆ, ಹೊಳ್ಳಿ ಹೊಳ್ಳಿ ಇಲ್ಲೇ ಪೇಸ್ಟ್ ಮಾಡ್ತೇನೆ. ಇದನ್ನು ಇದೇ ರೀತಿ ಇಲ್ಲಿ ವಿವಾಹ ಸ್ಥಳವನ್ನು ಬರೆಯಿರಿ. ನಿಮ್ಮ ಮದುವೆ ಸ್ಥಳ ಏನಿದೆ ನೋಡಿ, ಅದನ್ನು ಹಾಕಿ. ಎಕ್ಸಾಂಪಲ್ ಆಗಿ ವಿವಾಹ ಸ್ಥಳ ಇದೇ ರೀತಿ ಎಲ್ಲ ಟೆಕ್ಸ್ಟನ್ನು ಬರ್ಕೊಳ್ಳಿ. ವಿಡಿಯೋ ಲೆಂತು ಭಾಳ ಆಗುತ್ತೆ ಅಂತ ನಾನು ಇದೇ ಒಂದು ಸ್ವಲ್ಪ ಈಸಿಯಾಗಿ ಹೇಳಿದ್ದೇನೆ. ಈ ಒಂದು ವಿಡಿಯೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.